ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra five seven five Sarpanch tractor ಮಾರಾಟಕ್ಕಾದರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವೀಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರ್ ಎಲ್ಲ ಲಾಸ್ಟಲ್ಲಿ ಕೊಡ್ತೀನಿ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಇದೇ ರೀತಿ ಒಳ್ಳೆ ಕಡಿಮೆ ಬೆಲೆ tractor ಅವಶ್ಯಕತೆ ಇದ್ದರೆ ಡೈಲಿ ವಿಡಿಯೋಗಳು ನೋಡಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಮಾರಾಟಕ್ಕೆ ಇದ್ದರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೆ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸಿ. ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಎಲ್ಲರಿಗೂ ತಿಳಿಸ್ತೇವೆ. ಹಾಗೆ ನಿಮ್ಮ tractor ಕೂಡ ಬೇಗನೆ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದೇ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡ್ತೀನಿ ಸ್ನೇಹಿತರೆ. ಈ ಒಂದು tractor ಬಂದು ಆಗಲೇ ಹೇಳ್ದಾಗೆ Mahindra Sarpanch five seven five ಗಾಡಿ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಹತ್ತರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ಟೆನ್ ಮಾಡಲ್ ಹೊಂದಿರತಕ್ಕಂಥದ್ದು. ಇನ್ನು ಈ ಒಂದು tractor ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸಿಂಗಲ್ ಓನರ್ ಗಾಡಿ. ಗಾಡಿ ಬಂದು ಟೈರ್ ಕಂಡೀಷನ್ ಎಲ್ಲ ಒಂದು ತರ್ಟಿ ಪರ್ಸೆಂಟ್ವರೆಗೂ, ತರ್ಟಿ ಟು ಫಾರ್ಟಿ ಪರ್ಸೆಂಟ್ವರೆಗೂ ಟೈರ್ ಕಂಡೀಷನ್ ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಗಾಡಿ ಬಂದು ನಲವತ್ತೆಂಟು ಎಚ್ ಪಿ ಗಾಡಿ ಸ್ನೇಹಿತರೆ, forty five H P sorry ನಲವತ್ತೆಂಟು ನಲವತ್ತೈದು ಎಚ್ ಪಿ ಗಾಡಿ ಸ್ನೇಹಿತರೆ. ನಾ forty five H P horse power ಹೊಂದಿರತಕ್ಕಂಥದ್ದು. ಓನ್ಲಿ ಇಂಜನ್ ಮಾತ್ರ ಸೇಲಿಗಿದೆ, ಯಾವುದೇ ಥರದ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ. ಓನ್ಲಿ ಇಂಜನ್ ಮಾತ್ರ ಸೇಲಿಗಿಟ್ಟಿರ್ತಕ್ಕಂಥ ಈ ಒಂದು tractor. ಇನ್ನು ಗಾಡಿ ಬಂದು ಸ್ನೇಹಿತರೆ ಫ್ರಂಟ್ ಟೈರು ಹಂಡ್ರೆಡ್ ಪರ್ಸೆಂಟ್ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ, ಹೊಸ ಟೈರ್ ಅಂತ ಹೇಳ್ತಾ ಇದ್ದಾರೆ. ಬ್ಯಾಕ್ ಟೈರ್ ಬಂದು ಫಾರ್ಟಿ ಪರ್ಸೆಂಟ್ ಹೋಗಿರ್ತಕ್ಕಂಥದ್ದು. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ನಾರ್ಮಲ್ ಸ್ಟೇರಿಂಗ್ ಹೊಂದಿರತಕ್ಕಂಥ ಈ ಒಂದು tractor ಸ್ನೇಹಿತರೆ, ನಾರ್ಮಲ್ ಸ್ಟೇರಿಂಗು, ಆಯಿಲ್ ಬ್ರೇಕ್ ಹೊಂದಿರತಕ್ಕಂಥದ್ದು. ಲೊಕೇಶನ್ ಬಂದು ಸ್ನೇಹಿತರೆ ಗುಲ್ಬರ್ಗ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಕೊಂಚೂರು ದಿಗ್ಗಿ ತಾಂಡ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಚಿತ್ತಾಪುರ ತಾಲೂಕಲ್ಲಿ ಈ ಒಂದು tractor ಮಾರಾಟಕ್ಕಿರ್ತಕ್ಕಂಥದ್ದು. ಇನ್ನು ಈ ಒಂದು tractor ನ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಸಿ ಸಿ ಕಂಡೀಷನ್ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಗಾಡಿ ಬಂದು ಸ್ನೇಹಿತರೆ ಬೆಲೆ ಬಂದು ಓನರ್ ಪ್ರೈಸ್ ಬಂದು ಎರಡು ಲಕ್ಷ ತೊಂಬತ್ತು ಸಾವಿರ ಹೇಳ್ತಿದ್ದಾರೆ. ಎರಡು ತೊಂಬತ್ತೈದರವರೆಗೆ ಹೇಳಿದ್ದಾರೆ, ಎರಡು ಲಕ್ಷ ತೊಂಬತ್ತು ಎಂಬತ್ತರವರೆಗೂ ಬಂದರೆ ಫೈನಲ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಯಾವ ಥರ ಇದೆ ಏನು ಅಂತ ನೋಡಿಕೊಂಡು ಫೈನಲ್ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಓನರ್ ನಂಬರ್ ಕೊಟ್ಟಿರ್ತಾರೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿ ಏನು ಬೇಕಂದರೆ ತಿಳ್ಕೊಳ್ಳಿ. ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಯಾವ ಥರ ಇದೆ ಏನು ಅಂತ ನೋಡಿಕೊಂಡು ಖರೀದಿ ಮಾಡಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರಾಶಿ ಮಿಷನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.